Sir, it is 9:30 PM, 30th May 1858, sir.
I see. ನೀವೀಗ ಇನ್ನೊಂದು ಗಂಟೆಯಲ್ಲಿ 26 ಮೈಲಿ ದೂರವಿರುವ ಹೋಗಿ ಕೊಪ್ಪಳ ಕೋಟೆಯನ್ನು ವಶಕ್ಕೆ ತೆಗೆದುಕೊಳ್ಳಬೇಕು.
Yes sir, but ನಮ್ಮ ಸೆಕ್ಯೂರಿಟಿ ಗಾರ್ಡ್ಸ್, ಎಸ್ ಸರ್, ನಮ್ಮ ಸೋಲ್ಜರ್ಸ್ ಕಡಿಮೆ ಇದ್ದಾರೆ. ಭೀಮನ ಜೊತೆ ಹೇಗೆ ಫೈಟ್ ಮಾಡೋದು? ಅವನ ಜೊತೆ ಫೈಟ್ ಮಾಡೋದು ಸುಲಭವಲ್ಲ sir.
You are fool.
No sir, yes sir.
ನೀವು ಇಲ್ಲಿಂದ ನೀವು ಮುಂದೆ ಹೋಗಿ ಪರಿಸ್ಥಿತಿ ಪರಿಶೀಲಿಸಿ. ಅಷ್ಟರಲ್ಲಿ ಲಿಂಗಸೂರಿನಿಂದ, ಹೈದರಾಬಾದಿನಿಂದ ಡೆಪ್ಯೂಟಿ ಕಮಿಷನರ್ ಬರ್ತಾರೆ. ರುದರ್ಫೋರ್ಡ್ ಬರ್ತಾರಾ?
Yes sir, ಬರ್ತಾರೆ. ರೈಟ್ ಸರ್, ನಾವು ಭೀಮರಾಯನನ್ನು ಖಂಡಿತ ಜೀವಂತ ಹಿಡಿದು ತರುತ್ತೇವೆ ಸರ್.
ಅವನು ಸಿಡಿಲು ಮಾರಿ ಗೆರಿಲ್ಲಾ ಯೋಧ ಪರಿಣಿತನಾದವನು. ಅವನನ್ನು ಹಿಡಿಯಲು ಹೋದರೆ ಸಿಡಿಯುತ್ತಾನೆ. ಅವನು ತನ್ನವರನ್ನು ಬಾಂಬುಗಳಂತೆ ಸ್ಫೋಟಿಸುತ್ತಾನೆ. ಎಚ್ಚರದಿಂದ ಹೊಂಚು ಹಾಕಿ ತನ್ನಿ.
Yes sir, we are going to arrest him. Yes sir.
ಸಾಹಸ ಮೆಚ್ಚುವಂತದ್ದು. ಬ್ರಿಟಿಷರನ್ನು ಬಗ್ಗು ಬಡಿದು ಕೊಪ್ಪಳ ಕೋಟೆಯನ್ನು ವಶಕ್ಕೆ ಪಡೆದುಕೊಂಡು ಗೆಲುವಿನ ಬಾವುಟ ಹಾರಿಸಿದ್ದೀರಿ. ಇದು ಹೋರಾಟದ ಪ್ರಾರಂಭವಷ್ಟೇ. ಬ್ರಿಟಿಷ ವಿರುದ್ಧ ಹೋರಾಡಲು ಎಲ್ಲರೂ ಕೆಚ್ಚಿನಿಂದ ಸಜ್ಜಾಗಿರಿ.
ನಾಳೆ ದಿವಸ ಮತ್ತಷ್ಟು ಸೈನ್ಯ ಬರೋ ಸಾಧ್ಯತೆ ಐತೆ. ಬಹಳಷ್ಟು ಮದ್ದುಗುಂಡು ಇವತ್ತ ಬೆಳಗ್ಗೆ ಆದವು, ನಾಳೆ ಹೆಂಗ್ರಿ ದಣಿ?
ನನಗೂ ಅದ ಚಿಂತೆ ಐತಿ. ಇವತ್ತು ಬಲ್ಲಂಗ ಅವ್ರ ಗುಂಡಿ ಪ್ರತಿ ಗುಂಡಿ ಆಡಿಸಿ ಬೆಚ್ಚಿ ಬೀಳಿಸಿದ್ವಿ.
ಪ್ರಯೋಜನ ಮಾಡಿ ಚಿಂತೆ ಮಾಡಿ ಪ್ರಯೋಜನವಿಲ್ಲ. ನಾವು ಏಳು ಕುಟ್ಟಿ ಕ್ವಾಟಿ ಒಳಗದೀವಿ. ಏನಾದ್ರೂ ತಂತ್ರ ಬಳಸಿ ಅವ್ರ ಒಳಗ್ ಬರ್ದಂಗ ನೋಡ್ಕೊಳ್ಬೇಕು. ಗುರಿ ಇಟ್ಟು ಅವ್ರ ಎದೆ ಸೀಳ್ಬೇಕು. ಬ್ರಿಟಿಷ್ ಅಧಿಕಾರಿ ದೆಹಿ ಅಂತ ಬೇಡಿದ್ರೆ ಸಿಗುವ ವಸ್ತು ಅಲ್ಲ ಸ್ವಾತಂತ್ರ್ಯ. ಇದು ಇನ್ನು ಹೋರಾಟದ ಪ್ರಾರಂಭ ಅಷ್ಟೇ. ಚಿಂತೆ ಮಾಡಿ ಪ್ರಯೋಜನವಿಲ್ಲ. ಬ್ರಿಟಿಷ್ ಅಧಿಕಾರಿ ಗುಂಡಿಗೆ ಬಲಿಯಾದ್ರೂ ಸರಿ, ಛಲ ಬಿಡೋದ್ ಬೇಡ. ಸ್ವಾತಂತ್ರ್ಯ ತೆಗೆದುಕೊಂಡೇ ತೀರೋಣ.
ಇನ್ನು 3 ಗಂಟೆ ಕೋಟೆ ಒಳಗೆ ಇದ್ದವರೆಲ್ಲ ಹೊರಗೆ ಬಂದು ಕೋಟೆಯನ್ನು ವೆಕೇಟ್ ಮಾಡಿ ಆಗದಿದ್ದರೆ ಎದುರಿಸಬೇಕಾದೀತು. ಎಚ್ಚರ.
ಏ, ನಿನ್ನ ಗೊಡ್ಡ ಬೆದರಿಕೆಗೆ ಬೆದರಿ ಗೊತ್ತಿಲ್ಲ ಈ ಭೀಮರಾವ್ಗ. ಏನಿದ್ರು ನಾವು ನಿಮ್ಮ ಈ ನೆಲದಿಂದ ನಿಮ್ಮನ್ನು ಓಡಿಸೋದೊಂದೇ ಗುರಿ. ಗೆದ್ರೆ ಸ್ವಾತಂತ್ರ್ಯ, ಸತ್ರೆ ವೀರ ಸ್ವರ್ಗ.
ಭೀಮರಾವ್, ನೀನು ಸಾಗರಕ್ಕೆ ಸೇತುವೆ ಕಟ್ಟುವ ಸಾಹಸಕ್ಕೆ ನಿನ್ನ ಬಂಡಾಯದಿಂದ ಪ್ರಯೋಜನವಿಲ್ಲ. ಬಿಟ್ಟುಕೊಟ್ಟು.
ಏ ಪರಂಗಿ, ದೀಪ ಬೆಳಗೋದು ತನಗಾಗಿ ಅಲ್ಲ, ಇತರರಿಗೆ ಬೆಳಕಾಗ್ಲಿ ಅಂತ. ನಮ್ಮ ಹೋರಾಟ ನಮ್ಮ ಜೀವಕ್ಕಲ್ಲ. ನಿಮ್ಮ ದಾಸ್ಯದಿಂದ ಈ ನಾಡನ್ನು ಬಿಡುಗಡೆ ಮಾಡುವುದಕ್ಕಾಗಿ ಈ ಹೋರಾಟ.
ಅಯ್ಯೋ ಕೆಂಚನಗೌಡ!
ಭೀಮರಾಯರೇ, ಈ ಪರಂಗಿ ಗುಂಡು ನಂದೆ. ಭೀಮರಾಯರೇ, ಈ ಪರಂಗಿ ಗುಂಡು ಎದೆಗೋಗ್ತು, ಎದೆಗೋಗ್ತು. ಲೇ ಪರಂಗಿ ಪಾಪಿಗಳ, ನಿಮ್ ಎದೆ ಸೀಳದೆ ಬಿಡೋದಿಲ್ಲ ಭೀಮರಾಯ್.
ಕೆಂಚನಗೌಡ್ರೇ!
ಭೀಮರಾವ್, ಈಗಲಾದರೂ ಶರಣಾಗು, ನಿನಗೆ ಜೀವದಾನ ಮಾಡುತ್ತೇವೆ.
ನನಗೆ ಜೀವದಾನ ಮಾಡುತ್ತೀಯ? ನನ್ನ ಸಂಗಾತಿಗಳನ್ನು ಕೊಂದ ನಿಮ್ಮನ್ನು ಸುಮ್ಮನೆ ಬಿಡುವುದಿಲ್ಲ.
Fire, fire!
ಅಯ್ಯೋ!
ಹಾ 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 ಹಾ, ಮುಂಡನಿಗೆ ಭೀಮರಾಯನಿಗೆ ಗುಂಡು ಬಿತ್ತು, ಗೆಲುವು ನಮ್ಮದೇ.
ಏ ಪರಂಗಿ, ನಾನು ಸತ್ತರೂ ನನ್ನ ಬಂಡಾಯಕ್ಕೆ ಸಾವಿಲ್ಲ. ನಾನು ಕಲೆ ಹಾಕಿದ ಕಲೆಯಕ್ಕೆ ಯಾವತ್ತೂ ಈ ಜನರ ನಾಡಿನಿಂದ ನಿನ್ನ ಮುಕ್ತಾಯ ಮಾಡುತ್ತಾರೆ. ಹಾ, ಹಾ, ಹಾ. ಜೈ ಕನಕರಾಯ, ಜೈ ಮುಂಡೇಶ್ವರಿ, ಜೈ ಕನ್ನಡಾಂಬೆ, ಜೈ ಭಾರತಾಂಬೆ.